ಇವತ್ತು ನಮಗೆ ಮೊದಲೇ ಗೊತ್ತಿತ್ತು, ಅಲ್ಲಿ ಬರ್ತಾರೆ, 50 ಜನ ಬರ್ತಾರೆ, ಬಂದ್ಕೊಂಡು ಅಲ್ಲಿ ನಾಟಕ ಮಾಡ್ತಾರೆ, ನಂತರ ಅಲ್ಲಿಂದ ವಾಪಸ್ ಮೊದಲೇ ಹೇಳಿರ್ತಾರೆ ಪೊಲೀಸ್ನವ್ರ ಹತ್ರ, ನಮ್ಮನ್ನು ಕೊಂಡೋಗಿ ಅಲ್ಲಿ ಬಿಡಿ ಅಂತೇಳಿ. ಆ ಕಾರ್ಯಕ್ರಮ ಆಗಿದೆ.
ನಾವು ಯಾವ ಪ್ರಜಾಪ್ರಭುತ್ವ ದೇಗುಲ ಅಂತ ಹೇಳ್ತೀವೋ ಆ ದೇಗುಲದಲ್ಲಿ ಪಾಕಿಸ್ತಾನ ಪರ ಜಿಂದಾಬಾದ್ ಅಂತ ನಾಸೀರ್ ಹುಸೇನ್ ಸಾಕಿದಂತ ಹಂದಿಗಳು ಹೇಳ್ತಾರಂತ ಆದ್ರೆ ನಾವು ಇವತ್ತು ತಲೆತಗ್ಗಿಸುವಂತ ವಿಚಾರ. ಇವತ್ತು ನಮ್ಮ ಹೋರಾಟ ಕಾಂಗ್ರೆಸ್ನ ವಿರುದ್ಧ ಖಂಡಿತವಾಗ್ಲೂ ಅಲ್ಲ, ನಮ್ಮ ಹೋರಾಟ ಇಂತಹ ಜಿಹಾದಿ ಮನಸ್ಥಿತಿಗಳ ವಿರುದ್ಧ.
ಇವತ್ತು ಸಿದ್ದರಾಮಯ್ಯ ಅವರು ಇವತ್ತು ಮುಖ್ಯಮಂತ್ರಿಯಾಗಿ ಮುಂದುವರಲಿಕ್ಕೆ ಅರ್ಹರಲ್ಲ. ಅವರು ನಿಜವಾಗಿಯೂ ಪಾಕಿಸ್ತಾನದಲ್ಲಿ ಈಗಾಗಲೇ ಅವರು ಅವರ ಟೊಪ್ಪಿ ಹಾಕೊಂಡು ಬಹಳಷ್ಟು ನಮಾಜ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದೃಷ್ಟಿಯಲ್ಲಿ ಅವ್ರು ಪರ್ಮನೆಂಟ್ ಟೊಪ್ಪಿ ಹಾಕಿ ಇನ್ನು ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದಲ್ಲೇ ನೆಲೆ ಹೂಡುದು ಸೂಕ್ತ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ರಾಜ್ಯಸಭೆಯ ನೂತನ ಸದಸ್ಯರಾಗಿ ನಾಸೀರ್ ಹುಸೇನ್ ಗೆದ್ದ ಸಂಭ್ರಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ವಿಧಾನಸೌಧದಲ್ಲೇ ದೇಶ ವಿರೋಧಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿರುವ ಆರೋಪವನ್ನು ಖಂಡಿಸಿ ಉಡುಪಿ ಜಿಲ್ಲಾ ಬಿಜೆಪಿ ನೇತೃತ್ವದಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಉಡುಪಿಯ ಬ್ರಹ್ಮಗಿರಿ ಸರ್ಕಲ್ ಬಳಿಯಿಂದ ಬಿಜೆಪಿ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ರವರ ನೇತೃತ್ವದಲ್ಲಿ ಪಾದಯಾತ್ರೆ ಮೂಲಕ ತೆರಳಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ಬಿಜೆಪಿ ಯತ್ನಿಸಿತು. ಇದನ್ನು ತಡೆಯಲು ಪೊಲೀಸರು ಬ್ರಹ್ಮಗಿರಿ ಸರ್ಕಲ್ನಲ್ಲಿ ವ್ಯಾಪಕ ಬಂದೋಬಸ್ತ್ ಮಾಡಿದ್ದರು. ಇನ್ನೊಂದೆಡೆ ಕಾಂಗ್ರೆಸ್ ಕಚೇರಿ ಮುಂಭಾಗ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಬಿಜೆಪಿಗೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಕಚೇರಿ ಮುಂಭಾಗ ಜಮಾಯಿಸಿದ್ದರು. ಇನ್ನು ಕಾಂಗ್ರೆಸ್ ಕಚೇರಿಯತ್ತ ನುಗ್ಗಲು ಯತ್ನಿಸಿದ ಬಿಜೆಪಿ ಕಾರ್ಯಕರ್ತರನ್ನು ಪೊಲೀಸರು ವಶಕ್ಕೆ ಪಡೆದರು. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಯುವ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ವಿಖ್ಯಾತ್ ಶೆಟ್ಟಿ ಸೇರಿದಂತೆ ಹಲವು ಬಿಜೆಪಿ ನಾಯಕರನ್ನು ಪೊಲೀಸರು ವಶಕ್ಕೆ ಪಡೆದು ಕರೆದೊಯ್ದರು.
ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿಯವರು ಮತ್ತು ಅವರ ಮೈತ್ರಿಕೂಟಕ್ಕೆ ಬಹಳಷ್ಟು ಮುಖಭಂಗ ಆಗಿದೆ. ಅವರೇನು ಬಹಳಷ್ಟು ದಿವಸಗಳಿಂದ ಪ್ರಚಾರ ಮಾಡಿಕೊಂಡಿದ್ರು, ಇವತ್ತು ಅಷ್ಟು ಶಾಸಕರು ನಮಗೆ ಮತ ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ ಅನ್ನುವಂಥ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ರು. ಅದಕ್ಕೆ ತದ್ವಿರುದ್ಧವಾದಂಥ ತೀರ್ಮಾನ ನಿನ್ನೆ ಬಂದಿದೆ, ರಾಜ್ಯಸಭಾ ಚುನಾವಣೆಯಲ್ಲಿ ಬಂದಿದೆ. 5ನೇ ಕ್ಯಾಂಡಿಡೇಟ್ ಹಾಕಿರುವವರು ಯಾರು, ಯಾತಕ್ಕೋಸ್ಕರ ಹಾಕಿರುವಂಥದ್ದು, ಅದರ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಮೊನ್ನೆ ಅಮಿತ್ ಶಾ ಅವರು ಬಂದವರು ಕೂಡ ಎರಡು ಸರ್ಕಾರ ತೆಲಂಗಾಣ ಮತ್ತು ಕರ್ನಾಟಕವನ್ನು ಬೀಳಿಸ್ತೇವೆ ಅನ್ನುವಂಥ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಇವತ್ತು ಅವರಿಗೆ ಮುಖಭಂಗ ಆಗಿದೆ, ಫ್ರಸ್ಟ್ರೇಷನ್ ಇಂದ ಇದೆಲ್ಲ ಮಾಡ್ತಾ ಇದ್ದಾರೆ ಅವರು. ಸುಳ್ಳು ಹತಾಶ ಮನೋಭಾವದಿಂದ ಮಾಡುವಂತ ಕಾರ್ಯಕ್ರಮ ಇದು.
ಇಂತಹ ಹೇಡಿಗಳನ್ನ ಬೆಂಬಲಿಸುವಂತಹ ಕಾಂಗ್ರೆಸ್ ಸರ್ಕಾರ ಬೆಂಬಲಿಸುವಂತದ್ದು ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದೆ. ಬಹಳ ಆಶ್ಚರ್ಯ ಆಗತ್ತೆ. ಸಿದ್ದರಾಮಯ್ಯನವರು ಅವರಿಗೆ ಅವರ ಹೆಸರಲ್ಲಿ ರಾಮ ಇದ್ದ ಅಂತ ಹೇಳಲಿಕ್ಕೆ 70 ವರ್ಷ ಬೇಕಾಯ್ತು. ಶಿವಕುಮಾರ್ ಅವರಿಗೆ ಅವರ ಹೆಸರಲ್ಲಿ ಶಿವ ಇದ್ದ ಅಂತ ಗೊತ್ತಾಗ್ಲಿಕ್ಕೆ 55 ವರ್ಷ ಬೇಕಾಯ್ತು. ನಮ್ಗೆ ಆಶ್ಚರ್ಯ ಆಗುತ್ತೆ. ನಮ್ಮ ದೇಶದ ಪ್ರಧಾನಿ ಒಂದು ಕಡೆ ನಮ್ಮ ಇತಿಹಾಸ ಉಳಿಬೇಕು, ಪರಂಪರೆ ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಕಾಶಿ ಕಾರಿಡಾರ್ ಅನ್ನು ಮಾಡ್ತಾರೆ, ರಾಮ ಮಂದಿರ ನಿರ್ಮಾಣವನ್ನು ಮಾಡ್ತಾರೆ. ಅದಕ್ಕೆ ತದ್ವಿರುದ್ಧವಾಗಿ ಇಂಥ ಹೇಡಿಗಳು, ಇಂಥ ಹಂದಿಗಳು ಇವತ್ತು ಪಾಕಿಸ್ತಾನದಿಂದ ಬಂದ ಕೂಗ್ತಾರೆ ಅಂತ ಹೇಳಿದ್ರೆ, ನಾವು ಯುವ ಮೋರ್ಚಾದ ಕಾರ್ಯಕರ್ತರು, ನಾವು ಪಕ್ಷದ ಕಾರ್ಯಕರ್ತರು ಅಂತ ಸದಸ್ಯನನ್ನ ಇವತ್ತು ಖಂಡಿತವಾಗಿಯೂ ಸಂಸತ್ ಮೆಟ್ಟಲು ಹತ್ತಲಿಕ್ಕೆ ಬಿಡಬಾರ್ದು.
ಬಹುಶಃ ಇವತ್ತು ಇಡೀ ರಾಜ್ಯದ ಜನರು ತಲೆ ತಗ್ಗಿಸುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ರಾಜ್ಯಸಭಾ ಸದಸ್ಯರಿಂದ ಆಯ್ಕೆಯಾದವನ ಮೂಲಕ ಆಗಿದೆ. ಇವತ್ತು ದೇಶದ ವಿರೋಧ ಚಟುವಟಿಕೆಯಲ್ಲಿ ದೇಶ ವಿರೋಧಿ ಕೂಗುವವರಿಗೆ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡುತ್ತಿದ್ದರೆ ಕಾಂಗ್ರೆಸ್ನ ಮನಸ್ಥಿತಿ ಏನೆಂಬುದನ್ನು ನಾವೊಮ್ಮೆ ಅರ್ಥ ಮಾಡಬೇಕು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಬಹಳಷ್ಟು ವಿಚಾರಗಳ ಬಗ್ಗೆ ಭಾಷಣ ಮಾಡ್ತಾರೆ. ಆದರೆ ಈ ವಿಚಾರ ಬಂದಾಗ ಯಾವುದೇ ರೀತಿಯ ಮಾತುಗಳನ್ನಾಡದೆ ಮೌನ ತಾಳಿ ಇವತ್ತು ಅವರ ಪರವಾಗಿ ಬೆಂಬಲ ನಿಲ್ಲುವಂತ ಕೆಲಸಗಳು. ಅದರ ಅರ್ಥ ಏನಂದ್ರೆ ಇವತ್ತು ಕಾಂಗ್ರೆಸ್ಸಿಗೂ ಪಾಕಿಸ್ತಾನಿಗೂ ಏನು ವ್ಯತ್ಯಾಸ ಇಲ್ಲ. ದೇಶ ವಿರೋಧ ಚಟುವಟಿಕೆ ಮಾಡುವವರನ್ನು ಇವತ್ತು ರಕ್ಷಣೆ ಮಾಡುವಂತ ಕೆಲಸ ಯಾರು ಮಾಡ್ತಾರೆ ಕೇಳಿದ್ರೆ ಇವತ್ತು ಕಾಂಗ್ರೆಸ್ಸಿಗರು ಮಾಡ್ತಿದ್ದಾರೆ. ಆ ದೃಷ್ಟಿಯಲ್ಲಿ ಕಾಂಗ್ರೆಸ್ಸಿಗೂ ಪಾಕಿಸ್ತಾನಕ್ಕೂ ಒಂದೇ ನಾಣ್ಯದ ಎರಡು ಮುಖಗಳು. ಆ ದೃಷ್ಟಿಯಲ್ಲಿ ಇವತ್ತು ಸಿದ್ದರಾಮಯ್ಯ ಅವರು ಇವತ್ತು ಮುಖ್ಯಮಂತ್ರಿಯಾಗಿ ಮುಂದುವರಲಿಕ್ಕೆ ಅರ್ಹರಲ್ಲ. ಅವರು ನಿಜವಾಗಿಯೂ ಪಾಕಿಸ್ತಾನದಲ್ಲಿ ಈಗಾಗಲೇ ಅವರು ಅವರ ಟೊಪ್ಪಿ ಹಾಕೊಂಡು ಬಹಳಷ್ಟು ನಮಾಜ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ದೃಷ್ಟಿಯಲ್ಲಿ ಅವ್ರು ಪರ್ಮನೆಂಟ್ ಟೊಪ್ಪಿ ಹಾಕಿ ಇನ್ನು ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದಲ್ಲೇ ನೆಲೆ ಹೂಡುವುದು ಸೂಕ್ತ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.